ನಮಸ್ತೆ ಫ್ರೆಂಡ್ಸ್, ನಂದಿ ಬ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ನವರಾತ್ರಿ ಎರಡು ಸಾವಿರದ ಇಪ್ಪತ್ತೈದು ಒಂಬತ್ತು ದಿನ ಒಂಬತ್ತು ಬಣ್ಣಗಳ ರಹಸ್ಯ ಮತ್ತು ಯಾವ ದಿನ ಯಾವ ಕಲರ್ ಬಟ್ಟೆ ಧರಿಸಿದರೆ ಅದೃಷ್ಟ, ಇದನ್ನಂತೂ ಖಂಡಿತವಾಗ್ಲೂ ತಪ್ಪದೆ ನೋಡಿ, ಪೂರ್ತಿಯಾಗಿ ನೋಡಿ. ದುರ್ಗಾದೇವಿಯ ಆಶೀರ್ವಾದ ಬೇಕಾ? ಈ ಒಂಬತ್ತು ದಿನ ಒಂಬತ್ತು ಬಣ್ಣ ಬಟ್ಟೆ ಧರಿಸಿ ದುರ್ಗೆಯ ಒಂಬತ್ತು ರೂಪಗಳ ಆಶೀರ್ವಾದ ಪಡೆಯಿರಿ. ಹೌದು, ಧಾರ್ಮಿಕ ನಂಬಿಕೆಗಳ ಪ್ರಕಾರ ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ದುರ್ಗಾದೇವಿಯ ರೂಪಕ್ಕೆ ಅನುಗುಣವಾದ ಬಣ್ಣದ ಬಟ್ಟೆಗಳನ್ನು ಧರಿಸಿ ಪೂಜೆ ಮಾಡಬೇಕು. ಇದರಿಂದ ಒಂಬತ್ತು ದೇವರುಗಳು ಅಂದರೆ ನವದುರ್ಗೆಯರು ಮತ್ತು ದೇವತೆಗಳ ಆಶೀರ್ವಾದ ದೊರೆಯುತ್ತದೆ ಅಂತ ಸಹ ಹೇಳಲಾಗುತ್ತದೆ. ಈ ಬಾರಿಯ ನವರಾತ್ರಿಯ ಒಂಬತ್ತು ದಿನಗಳ ಬಣ್ಣಗಳು ಯಾವುವು ಎಂದು ಈ ವಿಡಿಯೋದಲ್ಲಿ ಖಂಡಿತವಾಗ್ಲೂ ತಿಳ್ಕೊಳ್ಳೋಣ, ನೋಡೋಣ ಬನ್ನಿ. ಗಣೇಶ ಚತುರ್ಥಿಯ ನಂತರ ಭಕ್ತರು ಈಗ ದೇವಿಯ ಆಗಮನಕ್ಕಾಗಿ ಕಾತರದಿಂದ ಕಾಯುತ್ತಿದ್ದಾರೆ. ಪಿತೃಪಕ್ಷ ಮುಗಿದ ನಂತರ ನವರಾತ್ರಿ ಆರಂಭವಾಗಲಿದೆ. ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ವಿಭಿನ್ನ ಬಣ್ಣಗಳ ಬಟ್ಟೆಗಳನ್ನು ಧರಿಸುವ ಸಂಪ್ರದಾಯ ಕೂಡ ಇದೆ. ಇದು ದುರ್ಗಾದೇವಿಯ ಒಂಬತ್ತು ರೂಪಗಳ ಆಶೀರ್ವಾದವನ್ನು ತರುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ನವರಾತ್ರಿಯಲ್ಲಿ ಯಾವ ಬಣ್ಣಗಳನ್ನು ಧರಿಸಬೇಕು ಅಂತ ನೋಡೋದಾದರೆ, ನವರಾತ್ರಿ ಉತ್ಸವದಲ್ಲಿ ಬಣ್ಣಗಳಿಗೆ ವಿಶೇಷ ಮಹತ್ವವಿದೆ. ವೈದಿಕ ಪಂಚಾಂಗದ ಪ್ರಕಾರ ಶಾರದೀಯ ನವರಾತ್ರಿ ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಪ್ರಾರಂಭವಾಗಲಿದೆ. ಅಂದರೆ ಶರನ್ನವರಾತ್ರಿ ಅಂತ. ಇದು ಅಶ್ವಿನಿ ಮಾಸ ಶುಕ್ಲ ಪಕ್ಷದ ಪ್ರತಿಪಾದ ತಿಥಿಯಿಂದ ನವಮಿ ತಿಥಿಯವರೆಗೆ ಇರುತ್ತದೆ. ಈ ಹಬ್ಬದ ಪ್ರತಿದಿನಕ್ಕೂ ವಿಭಿನ್ನ ಬಣ್ಣಗಳನ್ನು ನಿಗದಿಪಡಿಸಲಾಗಿದೆ. ಹಾಗಿದ್ರೆ ದುರ್ಗಾದೇವಿಯ ಆಶೀರ್ವಾದ ಪಡೆಯುವ ಮುನ್ನ ಈ ಬಣ್ಣಗಳ ಮಹತ್ವವನ್ನು ತಪ್ಪದೆ ತಿಳಿದುಕೊಳ್ಳಿ ನೀವೆಲ್ಲರೂ ಖಂಡಿತವಾಗ್ಲೂ. ನವರಾತ್ರಿಯ ಒಂಬತ್ತು ದಿನಗಳ ಬಣ್ಣಗಳ ಹೀಗಿವೆ. ಸೆಪ್ಟೆಂಬರ್ ಇಪ್ಪತ್ತೆರಡು ಸೋಮವಾರ ದಿನ ಶೈಲಪುತ್ರಿ, ದೇವಿ ಶೈಲಪುತ್ರಿ ಬಿಳಿಯ ಬಣ್ಣ ಆಗಿರುತ್ತೆ. ಈ ಬಣ್ಣದ ವಿಶೇಷ ಏನಂದರೆ, ಬಿಳಿಯ ಬಣ್ಣವು ಶಾಂತಿ ಮತ್ತು ಶುದ್ಧತೆಯ ಸಂಕೇತ. ಈ ಬಣ್ಣದ ಬಟ್ಟೆಗಳನ್ನು ಧರಿಸಿ ಪೂಜೆ ಮಾಡುವುದರಿಂದ ಧಾರ್ಮಿಕ ಕಾರ್ಯಗಳಲ್ಲಿ ಏಕಾಗ್ರತೆ ಅನ್ನೋದು ಹೆಚ್ಚಾಗುತ್ತೆ. ಇನ್ನು ಎರಡನೇ ದಿನ ಸೆಪ್ಟೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಮಂಗಳವಾರ ದೇವಿ ಬ್ರಹ್ಮಚಾರಿಣಿ ಕೆಂಪು ಬಣ್ಣ. ಇದರ ವಿಶೇಷ ಏನಂದರೆ, ಕೆಂಪು ಬಣ್ಣವು ಕ್ರಿಯಾಶೀಲತೆ ಮತ್ತು ಉತ್ಸಾಹವನ್ನು ಪ್ರತಿನಿಧಿಸುತ್ತದೆ. ಇದು ದೇವಿಗೆ ಅತ್ಯಂತ ಪ್ರಿಯವಾದ ಬಣ್ಣ. ಇದು ವ್ಯಕ್ತಿಯಲ್ಲಿ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆ. ಇನ್ನು ಮೂರನೇ ದಿವಸ ಸೆಪ್ಟೆಂಬರ್ ಇಪ್ಪತ್ತ್ನಾಲ್ಕು ಬುಧವಾರ ದೇವಿ ಚಂದ್ರಘಂಟ ಅಂದರೆ ಕಲರ್ ಬಂದು ಬಣ್ಣ ಬಂದು ಕಡು ನೀಲಿ ಬಣ್ಣ.
ನೀಲಿ ಬಣ್ಣವು ಆಕಾಶದ ಸಂಕೇತ. ಈ ಬಣ್ಣದ ಬಟ್ಟೆಗಳನ್ನು ಧರಿಸಿ ದೇವಿಯನ್ನು ಪೂಜಿಸುವವರಿಗೆ ಸಂತೋಷ ಮತ್ತು ಸಮೃದ್ಧಿಯ ಆಶೀರ್ವಾದ ದೊರೆಯುತ್ತದೆ. ಇನ್ನು ನಾಲ್ಕನೇ ದಿವಸ ಸೆಪ್ಟೆಂಬರ್ ಇಪ್ಪತ್ತೈದು ಗುರುವಾರ ದೇವಿ ಕೂಷ್ಮಾಂಡ ಹಳದಿ ಬಣ್ಣವಾಗಿರುತ್ತದೆ. ಇದರ ವಿಶೇಷ ಏನು ಅಂದರೆ, ಹಳದಿ ಬಣ್ಣವು ವಾತ್ಸಲ್ಯದ ಸಂಕೇತ. ನವರಾತ್ರಿಯಲ್ಲಿ ಈ ಬಣ್ಣದ ಬಟ್ಟೆಗಳನ್ನು ಧರಿಸುವುದು ಅತ್ಯಂತ ಶುಭ. ಇದು ದೇವಿಯ ಆಶೀರ್ವಾದವನ್ನು ತರುತ್ತದೆ. ಇನ್ನು ಐದನೇ ದಿವಸ ಸೆಪ್ಟೆಂಬರ್ ಇಪ್ಪತ್ತಾರು ಶುಕ್ರವಾರದ ದಿವಸ ದೇವಿ ಸ್ಕಂದಮಾತ ಬಣ್ಣ ಬಂದು ಹಸಿರು ಬಣ್ಣ. ಇದರ ಸಂಕೇತ, ಇದರ ವಿಶೇಷ ಏನು ಅಂದರೆ, ಹಸಿರು ಬಣ್ಣವು ಪ್ರಗತಿ ಮತ್ತು ಫಲವತ್ತತೆಯ ಸಂಕೇತ. ಇದು ಎಲ್ಲ ಕ್ಷೇತ್ರಗಳಲ್ಲಿ ಯಶಸ್ಸಿಗೆ ಅವಶ್ಯಕ. ಈ ಬಣ್ಣವು ಜೀವನದಲ್ಲಿ ಹೊಸ ಸಂತೋಷವನ್ನು ತರುತ್ತದೆ. ಇನ್ನು ಆರನೇ ದಿನ ಬಂದು ಸೆಪ್ಟೆಂಬರ್ ಇಪ್ಪತ್ತೇಳು ಶನಿವಾರದ ಒಂದು ಬೂದು ಬಣ್ಣ ದೇವಿ ಕಾತ್ಯಾಯಿನಿ ದೇವಿಗೆ ಸೇರುತ್ತೆ. ಈ ದಿನದ ಈ ಬಣ್ಣದ ವಿಶೇಷ ಏನು ಅಂದರೆ, ಬೂದು ಬೂದು ಬಣ್ಣ ಅಂದರೆ ಗ್ರೇ ಕಲರು. ಬೂದು ಬಣ್ಣವು ಸಮತೋಲನವನ್ನು ಸೂಚಿಸುತ್ತದೆ. ನವರಾತ್ರಿಯಲ್ಲಿ ಈ ಬಣ್ಣದ ಬಟ್ಟೆಗಳನ್ನು ಧರಿಸಿ ಪೂಜೆ ಮಾಡುವುದರಿಂದ ಇಂದ್ರಿಯಗಳನ್ನು ನಿಯಂತ್ರಿಸುವ ಶಕ್ತಿ ದೊರೆಯುತ್ತದೆ ಎಂದು ನಂಬಲಾಗಿದೆ. ಇನ್ನು ಏಳನೇ ದಿವಸ ಬಂದು ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ಭಾನುವಾರ ದಿವಸ ದೇವಿ ಕಾಲರಾತ್ರಿ. ಕೇಸರಿ ಬಣ್ಣ ಅಂದರೆ ಆರೆಂಜ್ ಕಲರು ಬರುತ್ತೆ. ಈ ಬಣ್ಣದ ವಿಶೇಷ ಏನು ಅಂದರೆ, ಕೇಸರಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ದೇವಿಯನ್ನು ಪೂಜಿಸುವವರಲ್ಲಿ ಸಕಾರಾತ್ಮಕ ಶಕ್ತಿಯ ಹರಿವು ಹೆಚ್ಚುತ್ತದೆ. ಇನ್ನು ಎಂಟನೆಯ ದಿವಸ ಬಂದು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಸೋಮವಾರ ದಿವಸ ದೇವಿ ಬಂದು ದೇವಿ ಮಹಾಗೌರಿ. ಬಣ್ಣ ಬಂದು ನವಿಲು ಹಸಿರು ಅಂದರೆ ರಾಮ ಗ್ರೀನು. ಈ ಬಣ್ಣದ ಸಂಕೇತ ವಿಶೇಷತೆ ಏನು ಅಂದರೆ, ಇದು ಸೌಂದರ್ಯ, ಅನುಗ್ರಹ ಮತ್ತು ಸಕಾರಾತ್ಮಕವನ್ನು ಸಂಕೇತಿಸುತ್ತದೆ. ಇನ್ನು ಒಂಬತ್ತನೆಯ ದಿವಸ ಬಂದು ಸೆಪ್ಟೆಂಬರ್ ಮೂವತ್ತು ಮಂಗಳವಾರ ದೇವಿ ಸಿದ್ಧಿದಾತ್ರಿಯ ದಿನ. ಬಣ್ಣ ಬಂದು ಗುಲಾಬಿ ಬಣ್ಣ ಅಂದರೆ ಪಿಂಕ್ ಅಂತಾರಲ್ವ ಅದು. ಇದು ಪ್ರೀತಿ ಮತ್ತು ದಯೆ ಮತ್ತು ಸಾಮರಸ್ಯವನ್ನು ಸೂಚಿಸ್ತದೆ. ನೋಡಿದ್ರಲ್ಲ ಒಂಬತ್ತು ದಿನದ ನವರಾತ್ರಿ ಬಣ್ಣ ಹಾಗೂ ಅದರ ವಿಶೇಷತೆಗಳು ಏನು ಅಂತ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಂದಿ ವ್ಲಾಗ್ಸ್ನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.